ರಥೋತ್ಸವ ನಡೀತಿದೆ, ಏನು ಹೇಳ್ತೀರಾ ನೀವು?
ಇವತ್ತು ಸಾದಲಿ ಹೋಬಳಿ ಶಿಡ್ಲಘಟ್ಟ ತಾಲೂಕಲ್ಲಿ ತಲಕಾಯಲ ಬೆಟ್ಟ ರಥೋತ್ಸವ ನಡೆದಿದೆ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಆಶೀರ್ವಾದ ಪಡೆದಿದ್ದಾರೆ. ಮತ್ತು ರಥೋತ್ಸವನು ಸಮಯಕ್ಕೆ ನಡೆದಿರೋದ್ರಿಂದ ತುಂಬಾ ಚೆನ್ನಾಗಾಗಿದೆ. ಮತ್ತೆ ಯಾವುದೇ ಅಡೆ ಅಡೆತಡೆಗಳಿಲ್ದಿರೆ ಎಲ್ಲರೂ ಬಂದು ಎಲ್ಲರೂ ಸಂತೋಷವಾಗಿ ಹೋಗಿ ದೇವರ ಭಕ್ತಿ ಮತ್ತೆ ಪ್ರಾಪ್ತಿ ಎಲ್ಲ ಆಶೀರ್ವಾದವನ್ನು ಪ್ರಾಪ್ತಿ ಪಡ್ಕೊಂಡು ಹೋಗಿದ್ದಾರೆ. ತುಂಬಾ ಚೆನ್ನಾಗಾಯ್ತು. ನಂದು ಮೊದಲೇ ರಥೋತ್ಸವ ಇಲ್ಲಿ ಬಂದು ದಂಡಾಧಿಕಾರಿ ಆದ್ಮೇಲೆ ತುಂಬಾ ಸಂತೋಷ ಆಯ್ತು, ತುಂಬಾ ಚೆನ್ನಾಗಾಗಿದೆ. ಇನ್ನು ಈ ತರ ಹೆಚ್ಚಾಗಿ ಮಾಡಿ ಮತ್ತೆ ಬರೋ ವರ್ಷಕ್ಕೆ ನಮ್ ಕಡೆಯಿಂದ, ನಮ್ಮ ಇಲಾಖೆ ಕಡೆಯಿಂದ, ಜಿಲ್ಲಾಡಳಿತ ಕಡೆಯಿಂದ ಬೇರೆ ಏನೇನ್ ಮಾಡ್ಬೋದು ದೇವಸ್ಥಾನಕ್ಕೆ ಕೊಡುಗೆಗಳು ನಮ್ ಕಡೆಯಿಂದ, ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆ ಜನ ಸೇರ್ಸೋದಕ್ಕಾಗ್ಲಿ, ಇನ್ನೂ ಬೇರೆ ಹೇಗೆ ಜಾತ್ರೆ ಮಾಡ್ಬೋದು ಅನ್ನೋದಕ್ಕೆ ವ್ಯವಸ್ಥೆಗಳನ್ನ ಮಾಡೋದಕ್ಕೆ ಅಂತ ನಾವು ಮತ್ತೆ ಕಮಿಟಿಯವರೆಲ್ಲ ಇದ್ದಾರೆ. ತುಂಬಾ ಒಳ್ಳೆ ಸಪೋರ್ಟ್ ಇತ್ತು ಈ ಕಮಿಟಿಯವರಾಗ್ಲಿ, ಶಾಸಕರಾಗ್ಲಿ, ಮಿನಿಸ್ಟರ್ ಸರ್ ಆಗ್ಲಿ, ಜಿಲ್ಲಾಡಳಿತ ಇಂದ ಇ ಒ ಮೇಡಮ್ ಆಗ್ಲಿ, ಎಲ್ಲರೂ ಚೆನ್ನಾಗಿ ಸ್ಪಂದಿಸಿ ತುಂಬಾ ಚೆನ್ನಾಗಾಗಿದೆ ಜಾತ್ರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.